ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ ಬಂದು ಶಿಕ್ಷಕರಿಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟಿಂದ ಬಂದಂಥ ತೀರ್ಪಿದೆಯಲ್ಲ, ಆ ವಿಚಾರದ ಬಗ್ಗೆ ನಿಮಗೆ ಕೂಲಂಕುಷವಾಗಿ ಇವತ್ತು ಡಿಸ್ಕಸ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋ ಹೋಗೋಣ. ಫ್ರೆಂಡ್ಸ್, ನಿನ್ನೆ ತಾನೇ ಸುಪ್ರೀಂ ಕೋರ್ಟಿಂದ ಒಂದು ಮಹತ್ತರವಾದ ತೀರ್ಪು ಹೊರಬಿದ್ದಿದೆ. ಅದೇನಪ್ಪ ಅಂದರೆ ಶಿಕ್ಷಕರಿಗೆ ಇನ್ನು ಮುಂದೆ TETಯನ್ನು ಕಡ್ಡಾಯ ಅಂತ ಹೇಳಿ ಎಲ್ಲ ರಾಜ್ಯಗಳಿಗೂ ಅನ್ವಯಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಒಂದು ಮಾನಿಟರಿ ಆಗಿ ರೂಲ್ಸನ್ನು ತಂದಿದೆ. ಇದರಿಂದಾಗಿ ಮುಂದಿನ ದಿನಗಳಲ್ಲಿ ಶಿಕ್ಷಕರಿಗೆ ಬಡ್ತಿ ಪಡೆಯೋದಾಗಿರ್ಬೋದು, ಸೇವೆಯಲ್ಲಿ ಮುಂದುವರಿಯೋದಾಗಿರ್ಬೋದು, ಅಥವಾ ಯಾರೆಲ್ಲ ಶಿಕ್ಷಕರಾಗಿರಬೇಕು ಅಂತಾರೆ ಅವರೆಲ್ಲರಿಗೂ ಕೂಡ TET mandatory ಕಡ್ಡಾಯ ಅಂತ ಸುಪ್ರೀಂ ಕೋರ್ಟ್ ಒಂದು ಮಹತ್ತರವಾದ ತೀರ್ಪನ್ನು ಕೊಟ್ಟಿದೆ. ಆ ತೀರ್ಪಲ್ಲಿ ಏನೇನಿದೆಯಪ್ಪ ಅಂತ ಹೇಳೋದಾದರೆ ಸ್ಪಷ್ಟವಾಗಿ ನಾನು ನಿಮಗೆ ಪಾಯಿಂಟ್ ಟು ಪಾಯಿಂಟ್ ಹೇಳ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಸುಪ್ರೀಂ ಕೋರ್ಟ್ ತಂದಿರತಕ್ಕಂಥ TET ಒಂದು ಏನಿದೆ ಕಡ್ಡಾಯ, ಅದು ಎಲ್ಲ ರಾಜ್ಯಕ್ಕೂ ಅನ್ವಯಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಕಡಾಖಂಡಿತವಾಗಿದೆ, ಎಲ್ಲ ರಾಜ್ಯಕ್ಕೂ ಇದು ಅನ್ವಯಿಸುತ್ತೆ. ನಂತರದಲ್ಲಿ ಇದು 2009ರ RTE ಕಾಯ್ದೆ, ರೈಟ್ ಟು ಎಜುಕೇಷನ್ ಆ್ಯಕ್ಟ್ ಜಾರಿಗೆ ಬಂದ ನಂತರ ಹೊಸ ನೇಮಕಾತಿ ಆಗುವ ಎಲ್ಲ ಶಿಕ್ಷಕರು TET ಉತ್ತೀರ್ಣ ಆಗಿರಬೇಕು. ಅಂದರೆ 2009ರ ರೈಟ್ ಟು ಆ್ಯಕ್ಟ್ ಎಜುಕೇಷನ್ ಪ್ರಕಾರ. ಅದೇ ರೀತಿಯಾಗಿ 2011ರ ನಂತರ ಬಡ್ತಿ ಪ್ರಮೋಷನ್ ಪಡೆಯುವ ಶಿಕ್ಷಕರಿಗೂ TET ಉತ್ತೀರ್ಣತೆ ಕಡ್ಡಾಯ. ಅಂದರೆ 2011ರ ನಂತರ ಯಾರು ಬಡ್ತಿ ಪಡೀತಾರೋ ಅವ್ರಿಗೂ ಕೂಡ, ಅದೇ ರೀತಿಯಾಗಿ 2009ರ RTE ಕಾಯ್ದೆ ಐತಲ್ಲ, ಅದಾದ ಜಾರಿಗೆ ಬಂದಾಗ ಉತ್ತೀರ್ಣರಾಗಿರ್ತಾರಲ್ಲ ಅವ್ರಿಗೂ ಕೂಡ ಇದು ಕಡ್ಡಾಯ ಅಂತ ಹೇಳಿದೆ. ಹಾಗೆ ಮುಂದಿನ ಒಂದು ವಿಚಾರ ಏನಪ್ಪ ಅಂದರೆ 2009ರ RTE ಕಾಯ್ದೆಗೆ ಮೊದಲು ನೇಮಕಗೊಂಡ ಶಿಕ್ಷಕರು ತಮ್ಮ ಹಳೆಯ ಹುದ್ದೆಗಳಲ್ಲಿ ಮುಂದುವರಿಯಬಹುದು, ಆದರೆ ಬಡ್ತಿ ಪಡೆಯಲು ಅವರಿಗೆ TET ಉತ್ತೀರ್ಣತೆ ಅಗತ್ಯ ಅಂತ ಹೇಳಿದೆ. ಅಂದರೆ ಮತ್ತೆ ಬಡ್ತಿ ಪಡೆಯೋದಕ್ಕೆ ಅವರಿಗೆ TET ಕಂಪಲ್ಸರಿಯಾಗಿ ಬೇಕು ಅಂತ ಹೇಳಿದೆ. ಅದೇ ರೀತಿಯಾಗಿ ಐದನೇ ಒಂದು ಪಾಯಿಂಟ್ ಏನಪ್ಪ ಅಂದರೆ ನಾನ್ ಮಾನಿಟರಿ ಶಾಲೆಗಳು, ಸರ್ಕಾರಿ ಆಡಳಿತ ಇರ್ತಕ್ಕಂಥ ಶಾಲೆಗಳಲ್ಲಿ ಇಲ್ಲಿ ಶಿಕ್ಷಕರ ನೇಮಕಾತಿಗೆ ಮತ್ತು ಬಡ್ತಿಗೆ TET ಕಡ್ಡಾಯವಾಗಿ ಬೇಕು ಅಂತ ಹೇಳಿದ್ದಾರೆ. ಅಂದರೆ ನಾನ್ ಮಾನಿಟರಿ ಶಾಲೆಗಳು, ಸರ್ಕಾರಿ ಆಡೆಡ್ ಅನ್ಆಡೆಡ್ ಎಲ್ಲವೂ ಕೂಡ ಇಲ್ಲಿ ಸೇರಿಕೊಳ್ಳುತ್ತೆ. ಇಲ್ಲಿ ಶಿಕ್ಷಕರ ನೇಮಕಾತಿಗೆ ಮತ್ತು ಬಡ್ತಿಗೆ TET ಕಡ್ಡಾಯ ಅಂತ ಕಡಾಖಂಡಿತವಾಗಿ ಒಂದು ಸುಪ್ರೀಂ ಕೋರ್ಟಿನ ತೀರ್ಪಲ್ಲಿ ಇವರು ಹೇಳಿದ್ದಾರೆ. ಅಂದರೆ 2009ರ RTE ಕಾಯ್ದೆ ಮೊದಲು ನೇಮಕಗೊಂಡ ಶಿಕ್ಷಕರಾಗಿರ್ಬೋದು ಅಥವಾ ಸರ್ಕಾರಿ ಶಾಲೆಯಲ್ಲಿ ಆ್ಯಡ್ ಆಗಿರ್ತಕ್ಕಂಥ ಶಾಲೆಗಳಾಗಿರ್ಬೋದು, ಆ್ಯಡ್ ಆಗಿಲ್ಲದೆ ಶಾಲೆಗಳಾಗಿರ್ಬೋದು, ಎಲ್ಲರಿಗೂ ಕೂಡ ಮುಂಬಡ್ತಿಯನ್ನು ಪಡಿಬೇಕು ಮುಂದಕ್ಕೆ ಅಂದರೆ TETಯನ್ನು ಕಂಪ್ಲೀಟಾಗಿ ನೀವು ಮಾಡಿರಲೇಬೇಕು, ಇದು ಮಾಂಡಟರಿ ಅಂತ ಕೂಡ ಹೇಳ್ತಾ ಇದ್ದಾರೆ ಈ ಒಂದು ತೀರ್ಪಿನ ಮುಖಾಂತರ. ಹಾಗೆ ಮುಂದಿನ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದರೆ ಶಿಕ್ಷಣ ಸಂಸ್ಥೆಗಳು ಮಾನಿಟರಿ ಇರ್ತಾರಲ್ಲ, ಶಿಕ್ಷಣ ಸಂಸ್ಥೆಗಳು ಆ್ಯಡೆಡ್ ಅಥವಾ ಅನ್ಆ್ಯಡೆಡ್ ಎರಡೂ ಅವರಿಗೆ RTE ಕಾಯ್ದೆ ನೇರವಾಗಿ ಅನ್ವಯಿಸುವುದಿಲ್ಲ, ಆದ್ದರಿಂದ ಅವರಿಗೆ ಮಾತ್ರ TET ಕಡ್ಡಾಯವಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಮೈನಾರಿಟಿ ಶಿಕ್ಷಣ ಸಂಸ್ಥೆಗಳು ಆ್ಯಡೆಡ್ ಅಥವಾ ನಾನ್ ಆ್ಯಡೆಡ್ ಅವರಿಗೆ RTE ಕಾಯ್ದೆ ನೇರವಾಗಿ ಅನ್ವಯಿಸಲ್ಲ, ಅಂಥವರಿಗೆ ಇದು TET ಕಡ್ಡಾಯವಲ್ಲ ಅಂತ ಸುಪ್ರೀಂ ಕೋರ್ಟಲ್ಲಿ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ನಂತರದಲ್ಲಿ ಅಲ್ಪಸಂಖ್ಯಾತ ಶಾಲೆಗಳ ನಿರ್ವಹಣೆ ಹಕ್ಕು ಆರ್ಟಿಕಲ್ 13 ಅಡಿಯಲ್ಲಿ ಕಾಪಾಡಲಾಗಿದೆ, ಆದರೆ ಗುಣಮಟ್ಟ ಶಿಕ್ಷಣ ನೀಡುವ ಜವಾಬ್ದಾರಿ ಉಳಿದಿದೆ ಎಂದು ಸುಪ್ರೀಂ ಕೋರ್ಟ್ ಗುಣಮಟ್ಟದ ಜವಾಬ್ದಾರಿ ಮತ್ತು ಶಿಕ್ಷಣವನ್ನು ಕೊಡೋದಕ್ಕೆ ಇದು ಕಂಪಲ್ಸರಿಯಾಗಿ TET ಕಡ್ಡಾಯ ಅಂತ ಹೇಳಿದೆ. ಈ ಅಲ್ಪಸಂಖ್ಯಾತರಿಗೆ ಸಂಬಂಧಿಸಿದಂತೆ ಇದರಲ್ಲಿ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು, ಕ್ವಾಲಿಟಿ ಎಜುಕೇಷನ್ನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಈ ತೀರ್ಪನ್ನು ತಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಅವರು 2 ವರ್ಷಗಳ ಮಿತಿಯನ್ನು ಕೂಡ ನಿಗದಿಪಡಿಸಿದ್ದಾರೆ. 2 ವರ್ಷದೊಳಗಡೆ ಸೇವೆಯಲ್ಲಿ ಇರ್ತಕ್ಕಂಥವ್ರು ಅಥವಾ ಸೇವೆಗೆ ಆಲ್ರೆಡಿ ಸೇರ್ತಕ್ಕಂಥವ್ರು ಇದನ್ನು ಕಂಪ್ಲೀಟ್ ಮಾಡಿ ಸೇವೆಯಲ್ಲಿ ಇರ್ತಕ್ಕಂಥವ್ರು ಇದನ್ನು ಮುಂದುವರಿಬೇಕಾಗುತ್ತೆ. ಇಲ್ಲ ಅಂದರೆ ಅವರು ತಾವೇ ಆಗಿ ಸ್ವತಃ ರಾಜೀನಾಮೆಯನ್ನು ಕೊಡಬೇಕು ಅಂತ ಕೂಡ ಅವರು ತೀರ್ಪಲ್ಲಿ ಕೊಟ್ಟಿದ್ದಾರೆ. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದರೆ TETಯನ್ನು ಕೇವಲ ಎಲಿಜಿಬಲ್ ಟೆಸ್ಟ್ ಅಂದರೆ ಇದೊಂದು ಎಲಿಜಿಬಲ್ ಪರೀಕ್ಷಾ ಸಿದ್ಧತೆಯನ್ನಾಗಿ ನಾವು ಪರಿಗಣಿಸಲಾಗ್ತಾ ಇದೆ ಅಂತ ಕೂಡ ಇವರು ಹೇಳ್ತಾ ಇದ್ದಾರೆ.
ಅದೇ ರೀತಿ ಕೊನೆಯದಾಗಿ ಏನು ಹೇಳ್ತಾ ಇದ್ದಾರಪ್ಪ ಅಂದರೆ, ಈ ವಿಷಯಗಳಿಗೆ ಇನ್ನಷ್ಟು ವಿವಾದ ಮತ್ತು ಮಾನಿಟರಿ ಸಂಸ್ಥೆಗಳ ಕುರಿತಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚು ಸಂವಿಧಾನ ಪೀಠಿಕೆ ಕಳುಹಿಸಲಾಗುತ್ತೆ. ಎಲ್ಲ ಒಂದು ಸರ್ಕಾರಿ ಶಾಲೆಗಳಿಗೆ ಆಗಿರ್ಬೋದು ಮತ್ತು ರಾಜ್ಯಾದ್ಯಂತ ಇದನ್ನು ಕಳಿಸ್ತೀವಿ ಅಂತ ಹೇಳ್ತಿದ್ದಾರೆ. ಈ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ನೇಮಕ ಮತ್ತು ಬಡ್ತಿಗೆ TET ಕಡ್ಡಾಯ. ಶಾಲೆಗಳಿಗೆ RTE ಅನ್ವಯಿಸುವುದಿಲ್ಲವಲ್ಲ, ಆದ್ದರಿಂದ ಅಂಥವರಿಗೆ ಮಾತ್ರ ಇದು ಕಡ್ಡಾಯವಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾರಿಗೆ ಕಡ್ಡಾಯವಾಗಿ ಇದು ಅನ್ವಯಿಸುತ್ತಪ್ಪ ಅಂದರೆ RTE ಯಾರಿಗೆ ಒಳಪಡುತ್ತೆ ಅಂಥವ್ರಿಗೆ ಅನ್ವಯಿಸುತ್ತೆ, ಇನ್ನು ಮಿಕ್ಕವರಿಗೆ ಅನ್ವಯಿಸಲ್ಲ. ಆದರೆ ಎಲ್ಲರಿಗೂ ಕೂಡ ಒಂದು ಗಡುವನ್ನು ಕೊಟ್ಟಿದ್ದಾರೆ, 2 ವರ್ಷಗಳ ಗಡುವು. ಆ ಗಡುವಲ್ಲಿ ನೀವು ಶಿಕ್ಷಣದಲ್ಲಿ teaching ಲ್ಲಿ ಮುಂದುವರಿತಿದ್ರೆ ಅದನ್ನು ನೀವು ಕಂಪ್ಲೀಟಾಗಿ ಮುಂದುವರಿಬೇಕು ಅಂದರೆ ಇದನ್ನು ಮಾನಿಟರಿಯಾಗಿ ನೀವು ಮಾಡಲೇಬೇಕು ಅಂತ ಸುಪ್ರೀಂ ಕೋರ್ಟ್ ಅವರು ಖಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.